ನಮ್ಮ ರಾಜ ಮಾತೆ ಮೀನು ತಂದಿದ್ದಾರೆ. ಇದು ಇದೆಂತ ಮೀನು?
ಹೌದು, ದೀಪಾವಳಿ ಸ್ಪೆಷಲ್ ಅಂಜಲ್.
ಅಂಜಲ್, ಓಕೆ. ಇದೆಂತ?
ಅಂಜಲ್ ನೋಡು, ಎಲ್ಲಿ ತೋರಿಸ್ತೇನೆ ನೋಡಿ ಇಲ್ಲಿ ಅಂಜಲ್.
ಅಂಜಲ್.
ಅಂಜಲ್ ಸ್ಲೈಸ್ ದೊಡ್ಡದು, ಒಂದು ಕೆ ಜಿ ಇತ್ತು, ಒಂದು ಕೆ ಜಿ ನೂರು ಗ್ರಾಮ್ ಇತ್ತು ಅಂಜಲ್ ದೊಡ್ಡದು.
ಎಷ್ಟು? ಐನೂರ ಐವತ್ತು.
ಐ- ಐನೂರ ಐವತ್ತು ಕೊಟ್ಟಿದ್ದೇನೆ ನಾನು ನೋಡು.
ಅದು ಅಂಜಲೆ.
ಇದು ಅಂಜಲ್ ಮಂಡೆ ಎಲ್ಲ ತಲೆ, ಇದು ಅಂಜಲ್ ಪೀಸ್.
ಅವರದ್ದು ಇವತ್ತು ಅಂಜಲ್ ಸ್ಪೆಷಲ್ ಕರಿ ಮತ್ತು ಫ್ರೈ ಅಂತೆ.
ದೀಪಾವಳಿಗೆ ಸ್ಪೆಷಲ್ ಅಂತ.
ಮತ್ತೆ ಇದೆ ಇದೆ ನಾನು ಇಷ್ಟೊತ್ತು ಕೇಳಲಿಲ್ಲ ಇದು.
ಹಾಗೆ ಇದು ನೈ ಮೀನು ಅಂತ ಹೇಳ್ತಾರೆ. ಹಾ, ಇದು ನೈ ಮೀನು, ಇದಕ್ಕೆ ಸಹ ಕಾಸ್ಟ್ಲಿ. ಇದು ಕೂಡ ಅಂಜಲ್ ತರಾನೇ ಭಯಂಕರ ಟೇಸ್ಟ್.
ಟೇಸ್ಟ್ ಉಂಟಂತೆ. ನಾನು ತಿನ್ನಲಿಲ್ಲ, ತಿಂದು ಮತ್ತೆ ಹೇಳ್ತೇನೆ ಹೇಗೆ ಉಂಟಂತೆ.
ಎಸ್, ಹೇಳು. ನಾನೀಗ ಮಸಾಲೆ ರೆಡಿ ಮಾಡ್ತೇನೆ
ಎಸ್.
ಹೀಗೆ ಮಾಡುವಾಗ ಬರ್ತದೆ.
ಕಡಿಲಿಕ್ಕೆ ಎಲ್ಲ.
ಇದಕ್ಕೆ ಗೊತ್ತಿಲ್ಲಲ್ಲ, ಫಸ್ಟ್ ಟೈಮ್ ಅಲ್ಲ.
ಹ್ಮ್ ನೋಡು
ಅವನಿಗೆ ಇಷ್ಟವಾ ಅದಕ್ಕೆ?
ನೋಡು, ತಿನ್ನೋದು ನೋಡಿ. ಒಮ್ಮೆ ರುಚಿ ಸಿಕ್ಕಿದ್ರುಂಟಲ್ಲ ಮಾರ್.
ತಿಂತುಂಟ ಈಗ?
ಇಲ್ಲ ಇಲ್ಲ, ನಾನು ಅದರಲ್ಲಿ ಕ್ಲಿಪ್ಪಲ್ಲಿ ಇಟ್ಟಿದ್ದೀನಿ ಸಣ್ಣದು ಪೀಸ್.
ನೀರಿಗೆ ಹೋಗ್ತಿಲ್ಲ ಅದು. ಹಾಂ,
ಬಾರ ಬಾರ,
ನೀ ಕೆಳಗೆ ಬಿಡಿ, ಬರ್ತದೆ.
ಅದು ಅಂಟಿದೆ ಅದರಲ್ಲಿ. ನೋಡೋಣ. ಏ,
ಅವನಿಗೆ ಅಂದಾಜಿಲ್ಲ.
ಅವನಿಗೆ ಅಂದಾಜಿಲ್ಲ.
ಮೀನು ತಿನ್ನ. ಒಂದು ಅಂಜಲ.
This is anjal fry.
Anjal fry, tawa fry.
ನೋಡಿ ಅಂಜಲ್ ಫ್ರೈ.
ಬಾರಿ ಪರಿಮಳ ಬರೋದು. ಬಡ ಒಂದು ತುವನಗ.
ಮಗನ ಬಡ ಒಂದ ನೆಟ್ಟದಿ
ಹ್ಮ್ ಆಯಿಲ್ ಅಂತ, ಇದು ಆಯಿಲ್ ಬಿಡುದಂತೆ. ಅದಕ್ಕೆ ಇದಕ್ಕೆ ಆ, ಅದಕ್ಕೆ ಇದಕ್ಕೆ ನೆಯ್ ಮೀನು ಅಂತೇಳಿ ಹೆಸರಂತೆ.
ಫಿಶ್ ಆಯಿಲ್ ಮಲ್ಪುನ ಒಂದು ಎಡ್ಡೆ ಫೈವ್ ಕ್ರೋರ್. ತುಳುವಿನಲ್ಲಿ ನೈ ಮೀನು, ನನಗೆ ಕನ್ನಡದಲ್ಲೆಲ್ಲ ಗೊತ್ತಿಲ್ಲ.
ಹಾ, ಕನ್ನಡದ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ನಾನು ಕೇದಾರ ಅಲ್ಲ ಇದು.
ಕೇದಾರ್ ಅಂದ್ರೆ ಬೇರೆ ಮೀನು ಇರ್ಬೋದು, ಕೇದಾರ್ ಅಲ್ಲ.
ಕೇದಾರ ಗುರ್ತುಂಟು, ನಾನು ತಿಂದಿದ್ದೇನೆ. ಇದು ತಿನ್ಲಿಲ್ಲ ನಾನು. ಇದು ಒಂಥರ ನೋಡಿ ಅಂತೆ, ಫುಲ್ ಸಾಫ್ಟ್ ಮೆದು ಬೆಣ್ಣೆ ಹಾಗೆ ಆಗಿದೆ.
ಹ್ಮ್
ಹಾಗೆ ಅದು ಬೆಣ್ಣೆ ಬಿಡುದಂತೆ.
ಬೆಣ್ಣೆ ಹಾಗೆ ಉಂಟಿದು. ನೈ ಮೀನು ಅಂತಂದ್ರೆ ಅದೇ, ಅದಕ್ಕೆ ಹೇಳುದು.
ಹ್ಮ್
ಎಸ್,
ಒಂದೆರಡು ಅನ್ಬಾಕ್ಸಿಂಗ್ ಇದೆ. ಅದರಲ್ಲಿ ಹೇಳಿ ಒಂದು ಯಾವುದು?
ಅನ್ಬಾಕ್ಸಿಂಗ್ ಇದೆ. ಆ, ಒಂದು ನಮ್ದು ಲ್ಯಾಪ್ಟಾಪಿಗೆ ಸ್ಕ್ರೀನ್ ಕ್ಲೀನರ್ ಇದೆ. ಸೊ ಹಾಗೆ ಅದನ್ನು ತಗೊಳ್ಳುವಂತ ತಗೊಂಡದ್ದು. ಓ, ಬಾರಿ ಪ್ಯಾಕೆಟಲ್ಲಿ ಬಾರಿ ಒಳ್ಳೆ ಉಂಟು. Zero stain. Oh, zero stain. Yes, lens cleaner ಟಿವಿಗೆ, ಲ್ಯಾಪ್ಟಾಪಿಗೆ ಎಂತೆಲ್ಲ ಬೇಕು ಅದಕ್ಕೆಲ್ಲ.
ನೋಡಿ ಇಲ್ಲಿ.
ಹಾಂ, ಗೊತ್ತಿಲ್ಲ ಎಷ್ಟು ಕೊಟ್ಟದಂತ ನನಗೆ ನೆನಪಿಲ್ಲ. ಒಂದು ಟೂ ವೀಕ್ಸ್ ಬ್ಯಾಕ್ ಏನೋ ಆರ್ಡರ್ ಮಾಡಿದ್ದು.
ಲೆನ್ಸ್ ಕ್ಲೀನರ್ ಅಂದರೆ ಈ ಥರದ ಟ್ಯಾಬಿಗೆ ಯಾವುದು?
ಅದರಲ್ಲಿ ಉಂಟು ನೂಡಲ್ಸ್. ಸೊ ಹಾಗೆ ಎರಡು ಉಂಟು, ಒಳ್ಳೆ ಆಯ್ತು, ಎರಡು ನೈಸ್. ಇದೊಂದು ಬಾರಿ ಒಳ್ಳೆ ಉಂಟು ಚೀಲ ಕೂಡ. ನೆಕ್ಸ್ಟ್ ನಾನು ಇವಳ ಹತ್ರ ಹೇಳುದು, ಸೊ ಲಿಪ್ಸ್ಟಿಕ್ ಅಪರೂಪ ಫಸ್ಟ್ ಆಫ್ ಆಲ್ ಹಾಕುದು ಖಾಲಿ ಒಂದು ವೀಡಿಯೋಗೋಸ್ಕರ ಒಂದು ಅಪರೂಪ ಹಾಕ್ತಾಳೆ ಇವಳು ಲಿಪ್ಸ್ಟಿಕ್. ಅದು ನಂಗೆ ಅದು ಇಷ್ಟ ಇಲ್ಲ. ಸೊ ಅವಳಿಗೆ ಸಹ ಗೊತ್ತುಂಟು ಅದು ಇಷ್ಟ ಇಲ್ಲ ಅಂತ. ಸೊ ಏನು ಮಾಡುದು, ಯೂಸ್ ಮಾಡುದಿಲ್ಲ ನಾರ್ಮಲಿ ಅವಳು.
ಕಾಸ್ಮೆಟಿಕಲ್ಲಿ ಯೂಸ್ ಒಂದೇ
ಹೌದು. ಸೊ ಅದಕ್ಕೆ ನಾನೊಂದು ಏನೋ ತರಿಸಿದೆ. ಹಾ, ಡಿಯರ್ ಯತಿನ್ ಅನ್ನೋದು ಏನೋ ಬರ್ದಿದ್ದಾರೆ ಅಲ್ಲಿ, ಖುಷಿ ಆಯ್ತು. ಸೊ ಹಾಗೆ ಹಾಗೆ ಎಸ್ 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 ಸ್ವಲ್ಪ ಎಕ್ಸ್ಪೆನ್ಸಿವ್ ಬಟ್ ಫೈನ್.
ಬೇರೆ ಪೌಡರ್ ಯಾವುದು, ಐಲೈನರ್ ಯಾವುದು, ನೇಲ್ ಪಾಲಿಶ್.
ಹೌದು ಹೌದು, ಹಾಗೆ ಬೇಕಾ ನ್ಯಾಚುರಲ್ ನಾನು ತೆಗೆದು ಕೊಡ್ತೇನೆ. ಎಕ್ಸ್ಪೆನ್ಸಿವ್ ಆಲ್ಸೋ ಬೇಜಾರಿಲ್ಲ ನೋಡಿ. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಖಾಲಿ ಇಷ್ಟದ್ದು.
Beetroot, jasmine flower, pineapple, sandal, desi cow ghee, raw eucalyptus, honey, shea butter, kokum butter, bee wax, coconut oil, jojoba oil ಮತ್ತೆ ರಾ ಸನ್ಫ್ಲವರ್ ಆಯಿಲ್. ಅಷ್ಟೇ. ಅಷ್ಟು ಮಿಕ್ಸ್ ಮಾಡಿ ಏನಿಲ್ಲ.
ಪ್ರಿಸರ್ವೇಟಿವ್ ಕೆಮಿಕಲ್ ಏನು ಬರ್ದು
ಯಾವಾಗಲೂ ಯಾವಾಗಲೂ ಇಂಗ್ರೀಡಿಯೆಂಟ್ ನೀವು ನೋಡ್ಬೇಕು, ತುಂಬಾ ಇರ್ತದೆ ಪೆಟ್ರೋಲಿಯಂ ಪ್ರಾಡಕ್ಟ್ ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ. ಎಸ್, ಓಪನ್ ಮಾಡಿ ನೋಡಂತೆ.
ನ್ಯಾಚುರಲ್ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಲಿಪ್ ಬಾಂಬ್
ಲಿಪ್ಸ್ಟಿಕ್ ಹೌದು. ಸೊ ಕೌದು ಗೀ ಅದು ಇದು ಎಲ್ಲ ಉಂಟು ಮಿಕ್ಸ್ ಆಗಿ.
ಎಷ್ಟು ಕೊಟ್ಟಿದ್ದಾರೆ?
ಅರೌಂಡ್ ತ್ರೀ ಹಂಡ್ರೆಡ್ ಏನೋ.
ಹಾಂ, ತ್ರೀ ಹಂಡ್ರೆಡ್. ಸೊ ಇನ್ಮೇಲೆ ಇದನ್ನು ಯೂಸ್ ಮಾಡುದು.
ಹೌದು, ಅವಳ ಅಪರೂಪಕ್ಕೆ ಬರೋದು ಆ ಕಡೆ ಈ ಕಡೆ ಹೋಗೋಕೆ ಮಾತ್ರ ಚೂರು ಹಾಕುದು, ಅದು ಸಹ ನಂಗೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ.
Thank you.
S,
ಇದು ಎರಡು ಪ್ರಾಡಕ್ಟ್ ಇವತ್ತು ಸಂಡೆ ನೋಡಿ.
ಎಲ್ಲ ಬಿಸಾಡ್ಲಿಕ್ಕೆ ಆಯ್ತದಲ್ಲ ಡಬ್ಬೆಲ್ಲ.
ಒಂದು ಒಂದೆರಡು ಸಲ ಮೂರು ಸೆಟ್ ಡ್ರೆಸ್ ಅನ್ನು ಬುಕ್ ಮಾಡಿದ್ವಿ, ನನಗೆ, ಅತ್ತೆಗೆ, ಅಮ್ಮನಿಗೆ ಅಂತ. ಸೊ ಬಂದದ್ದು ನಮ್ಗೆ ಈ ಡ್ರೆಸ್ ಆಯ್ತಾ. ಪ್ಲಸ್ ಅದು ಮೇಲೆ ತೋರಿಸಿ, ಬಂದದ್ದು ಈ ಡ್ರೆಸ್ ಬಂದಿದೆ. ಓಕೆ, ಫಸ್ಟಿಗೆ ನಾನೇನಿಸಿದೆ ಕಲರ್ ಚೇಂಜ್ ಆಗಿದೆ ಮೇ ಬಿ, ಡ್ರೆಸ್ ನೋಡ್ಲಿಕ್ಕೆ ಒಂದ್ ಸ್ವಲ್ಪ ಸಿಮಿಲರ್ ಇದ್ದ ಕಾರಣ.
ಒಂದು ಪಾಪದ
ಮತ್ತೆ ಪ್ಯಾಂಟ್ ಸಹ ಇತ್ತು, ಪ್ಯಾಂಟ್ ಇಲ್ಲ, ಮೂರು ಡ್ರೆಸ್ ಅಲ್ಲಿಗೆ ಒಂದು ಡ್ರೆಸ್ ಬಂತು. ಇಂಥ ಬಂಡು ಬಾಳು ಬದುಕುದ್ಕಿಂತವರು ಎಲ್ಲಿಯಾದ್ರೂ ಹೋಗಿ ಸಾಯ್ಬೋದಲ್ಲ.
ನೋಡು, ಇನ್ನೊಂದು ಹೇಳ್ತೇನೆ, ಇದು ಯಾರ್ದು ಡ್ರೆಸ್ ಅನ್ನು ಎಂತ ಹೇಳುದು ನೋಡು, ಯಾರೋ ಯೂಸ್ ಮಾಡಿದ ಗುಬ್ಬಿ ಸಹ ಹಾಗೆ ಉಂಟು ನೋಡು.
ಕೆಲವು ಸೆಲ್ಲರ್ನವರು ಎಂತ ಅವಸ್ಥೆ ಮಾರ್ರೆ,
ನೋಡು, ಯಾರ್ದು ಓಲ್ಡ್ ಡ್ರೆಸ್ ಎಲ್ಲ ಹರಿದೋಗಿದ್ರೆ ಸ್ಟಿಚ್ ಎಲ್ಲ ಮಾಡಿಟ್ರಲ್ಲ ನೀಲಿ ಕಲರ್
ಶೆಕ್ಕು ಪೋ ದೇವ. ಒಂದ್ ಎರಡು ಮೂರು ಜನ ಸೆಲ್ಲರ್ನವ್ರದ್ದು ವಿಡಿಯೋ ನೋಡಿದೆ ನಾನು ನಿನ್ನೆ ಆಯ್ತಾ. ವಿಡಿಯೋ ನೋಡುವಾಗ ಅವ್ರು ಹೇಳ್ತಿದ್ರು ನಾವು ಒಂದು ಕೊಡ್ತೇವೆ, ಇವರು ಪ್ರಾಡಕ್ಟ್ನವರು ಇನ್ನೊಂದು ಕೊಡ್ತಾರೆ ಎಲ್ಲ.
ಇಲ್ಲಿ ಬಿಚ್ಚಿ
ಅಲ್ಲ ಮಾರ್ರೆ, ಇಂಥ ಕರ್ಮದ ಬಾಳು ಬದುಕಕ್ಕಿಂತ ಎಲ್ಲಿಯಾದ್ರೂ ಹೋಗಿ ಸಾಯ್ಬೋದಲ್ಲ. ಎಂಟ್ನೂರು ರೂಪಾಯಿವರೆಗೆ ಕೊಟ್ಟಿದ್ದೇನೆ, ಎಂಟ್ನೂರು ಒಂಬೈನೂರು ರೂಪಾಯಿವರೆಗೆ ಕೊಟ್ಟಿದ್ದೇನೆ ಮೂರಕ್ಕೆ. ಇಂಥ ಬದುಕು ಬದುಕುದ್ಕಿಂತ ಯಾಕೆ ಸಾಯ್ತೀರಿ ಹೀಗೆ? ಆನ್ಲೈನ್ ಫ್ರಾಡ್ she, ನನ್ಗೇನೆ ಅಸಹ್ಯ ಆಯ್ತು ಅದನ್ನ ನೋಡಿ. ಎಂತ ಹಲ್ಕಟ್ಟುಗಳಿರ್ಬೋದು, ಇಂಥವಷ್ಟು ಜನರನ್ನ ನಾನು ಕಂಡಿರ್ಲಿಕ್ಕಿಲ್ಲ. ಇದು ಯಾರು ಹೀಗೆ ಮಾಡಿರ್ಬೋದು? ಇದು ಸೆಲ್ಲರ್ದು ಅವಳು ಹಣ ಅವಳು ಮಾಡೋ ದಾರಿಗೆ ಹೋಗ್ಬೇಕು ಇಂತಹ ಬಾಳು ಬದುಕುದ್ಕಿಂತ. ಒಂದ್ ಎರಡು ಮೂರು ಜನ ಸೆಲ್ಲರ್ದು ವಿಡಿಯೋ ನೋಡಿ ನಂಗೆ ಭಾರಿ ಬೇಜಾರಾಯ್ತು.
ರಿಟರ್ನ್
ಅಂದ್ರೆ ನಾನು ಎನಿಸಿದ್ ರಿಟರ್ನ್ ಆಯ್ತು ಹಾಕಿದೆ, ನಾನು ಎನಿಸಿದ್ದೆ ಇಂಥದ್ ಸಹ ಇರ್ತಾರ ಮಾರ ಯಾರಾದ್ರೂ ಅಂತೇಳಿ. ಬಟ್ ಇದು ಈ ರೀತಿ ಕಸ್ಟಮರ್ಗೆ ಯಾರು ಸಹ ಮೋಸ ಮಾಡಬಾರ್ದು. ಇದು ಎಲ್ಲಿಂದ ಬಂದಿದೆ ಈ ಪ್ರಾಡಕ್ಟ್ ಅಂತವರು ಅವರದ್ದು ಎಲ್ಲಿ ಸಹ ಇದು ಮಾಡಬಾರ್ದು, ಯಾರು ಸಹ ತಗೊಳ್ಳಿಕ್ಕೆ ಹೋಗ್ಬಾರ್ದು.
ಅಲ್ಲಿ ನೋಡಿ ಚೆಕ್ ಮಾಡು, ಸೆಲ್ಲ
ಸೆಲ್ಲರ್ದು ಹೆಸರು ಡೀಟೇಲ್ಸ್ ಎಲ್ಲ ಹಾಕ್ತೇನೆ, ಅವರು ಹೇಗೆ ಸೆಂಟರ್ನವ್ರದ್ದು ಹಾಕ್ತಾರ, ನಮ್ಗೆ ಸಹ ಹಾಗೇನೆ ಹಾಕುವಂತದ್ದು ರೈಟ್ಸ್ ಉಂಟು. ವರ್ಸ್ಟ್ ಕ್ಯಾರೆಕ್ಟರ್ ಇದು.
ಇಲ್ಲದೆ
ಎಲ್ಲಿ ಇದು ಸತ್ಯ ಹೇಳ್ತೇನೆ, ಇಂಥದ್ದು ನಾನು ಕೈವಸ್ತ್ರಕ್ಕೆ ಯೂಸ್ ಮಾಡುದಿಲ್ಲ.
ಯಾರ್ದು ಮನೆ.
ಏ ಬಿ ಫ್ರಾಂಕ್ ನೈಲನ್ ಇಂಚಿನ ಎಂಕ್ಲು ಕಜಾವ್ದ ಕುಂಟುಗ್ಲ ಯೂಸ್ ಮಾಡ್ಬೋದು. ಎಂಚಿನ ಒಂಜಿ ವರ್ಸ್ಟ್ ಉಂದು ಮಾರೆ Meesho. ಯಾನು ಮಸ್ತ್ ಕುಂಟುಗೆ ತಂದೆ ಇಂಚ ಆತಜಿ, ಬಟ್ ಒಂದು ಫಸ್ಟ್ ಟೈಮ್ ಇಂಚ ಯಾನ್ ಕೆಲವೆರ್ನ ಪೂರ ತೂವೊಂದಿತ್ತೆ ವಿಡಿಯೋಸ್ ಗೊತ್ತಾಂಡ.
ಹ್ಮ್
ಇದು ಯಾರು ಕಳಿಸಿದಾರೆ ಅವರದ್ದು ಕ್ಯಾರೆಕ್ಟರೇ ಹೀಗಿದೇನ, ಅದಕ್ಕೆ ಆ ಬಟ್ಟೆ ಸಹ ಹಾಗೇನೆ ಉಂಟು. ಇಡೀ ಪಿನ್ ಹರ್ದದ್ದು ಯಪ್ಪ. ನನ್ನ ನನ್ನದು ನನ್ನ ಹತ್ರ ಬೇಕಿದ್ದಷ್ಟು ಒಂದು ನೂರು ಬಟ್ಟೆ ಉಂಟು ಮಾರೆ, ಬೇರೆಯವರಿಗೆ ಕೊಡ್ಬೋದು ಇಂಥದ್ದು ಪಾಪದವರಿಗೆ.
ಅವ್ರ ಲೈಫ್ ಕೂಡ ಹಾಗೇನೆ ಉಂಟು, ಅದಕ್ಕೆ ನೋಡಿ.
ಇಂಥದಲ್ಲ, ಇದಕ್ಕಿಂತ ಎಷ್ಟೋ ಒಳ್ಳೆ ಒಳ್ಳೇದು ಸತ್ಯ ತುಂಬಾ ಉಂಟು.
ಹ್ಮ್.
ನಮ್ಗೆ ಒಂದು ಚೂರು ಎಲ್ಲಿಯಾದ್ರೂ ಸ್ಟಿಚ್ ಹರಿದಿದ್ರೆ ಯಾರಿಗೆ ಸಹ ಕೊಡ್ಲಿಕ್ಕೆ ಬೇಜಾರಾಗ್ತದೆ. ಇಡೀ ಬಟ್ಟೆ ಹರಿದದ್ದು ಒಂಬೈನೂರು ರೂಪಾಯಿವರೆಗೆ ನಾಚಿಕೆ ಆಗುದಿಲ್ವ she.
F S F H enterprises. ಮತ್ತೆ ನೋಡಿ, ಇದು ಅಡ್ರೆಸ್ ಬರ್ದಿದ್ದಲ್ಲ, ಈ ಅಡ್ರೆಸ್ ಇಂದ ಇನ್ನು ಯಾರು ಸಹ ಬೈ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಇದರ ಫೋಟೋಸ್ ತೆಗೆದು ಹಾಕ್ತೇನೆ. ಯಾಕೆ ಹೇಳಿದ್ರೆ ಇವರದ್ದು ಈ ರೀತಿಯಾದಂತಹ ಫೇಕ್ ಪ್ರಾಡಕ್ಟ್ ಅನ್ನು ಯಾರಿಗೆ ಸಹ ಕೊಡಬಾರ್ದು. ಮೂರು ಡ್ರೆಸ್ ಅಲ್ಲಿಗೆ ಖಾಲಿ ಒಂದು ಸಿಂಗಲ್.